ಹಾಂ, ಆಗ್ತದಲ್ವಾ?
ಆಗ್ತದೆ.
ಟೀಚರ್ ಬರ್ದದ್ದು ಸರಿ ಆಗಲಿಲ್ವಾ ಬೋರ್ಡಲ್ಲಿ? ಹಾಂ.
ಆಗಿದೆ.
ಹಾಂ.
ಆಗಿದೆ.
ಆಗಿದೆ ಅಲ್ವಾ? ಮತ್ತೇನದು ಅದೀಗ ನೀನು ಮೊಬೈಲ್ ಒತ್ತಲಿಕ್ಕೆ ಇದೊಂದೇ ಬೆರಳು ಉಪಯೋಗಿಸಿದಲ್ವಾ? ಬರೆಯುವಾಗ ಮೂರು ಬೆರಳನ್ನು ಉಪಯೋಗಿಸ್ತೀಯಲ್ಲ, ಆಗ ಅಕ್ಷರ ಚಂದ ಬರಬೇಕಲ್ವ? ಒಂದು ಬೆರಳಲ್ಲಿ ಮೊಬೈಲಲ್ಲಿ ಒತ್ತುವಾಗ ಅಷ್ಟೆಲ್ಲ ಬರುವಾಗ ನಿನ್ನ ಮೂರು ಬೆರಳಲ್ಲಿ ಅಕ್ಷರ ಪೆನ್ಸಿಲ್ ಹಿಡಿದು ಅಕ್ಷರ ಬರೆಯುವಾಗ ಅಷ್ಟು ಚಂದ ಬರಬೇಕಲ್ಲ, ಅದೇನಾಗಿ? ಹಾಂ, ಹೇಳು. ಹ್ಞೂ.
ನಾಳೆಯಿಂದ ನಾನು ಮೊಬೈಲ್ ಮುಟ್ಟೋದಿಲ್ಲ.
ಹಾಂ.
ನಾಳೆಯಿಂದ ನಾನು ಮೊಬೈಲ್ ಮುಟ್ಟೋದಿಲ್ಲ.
ನಾಳೆ ಅಂತೇಳಿ ನಾಳೆ ಒಂಚೂರು ಮುಟ್ಟುವ, ನಾಡಿದ್ದಿಂದ ಮುಟ್ಟುವುದಿಲ್ಲ ಹೇಳ್ತೀಯಾ?
ಇಲ್ಲ, ಸತ್ಯ.
ಎಂತ?
ಮುಟ್ಟೋದಿಲ್ಲ.
ಏನನ್ನು?
ಮೊಬೈಲ್.
ಮೊಬೈಲಾ?
ಹ್ಞೂ.
ಮುಟ್ಟುದಿಲ್ಲ.
ನಾನು ಅಮ್ಮನ ಹತ್ರ ಹೇಳ್ತೀನಿ, ಅಮ್ಮನಿಗೆ ಮೊಬೈಲ್ ಕೊಡಬೇಡ ಅಂತ.
ಆಯಿತು, ನೋಡುವ ಜಾಣ, ನೋಡುವ ಇನ್ನು. ಹಾಂ.